ನೀವೇನಾದ್ರೂ ಬಿಲ್ಡಿಂಗ್ ಇಟ್ಕೊಂಡು ಹಿಂಗಿಟ್ರೆ ನಿಮ್ಮ ಬೆರಳು ಎರಡು ತುಂಡಾಗಿರುತ್ತೆ. ಒಬ್ಬ ಮನುಷ್ಯ ನಿಂತಿರ್ತಾನೆ, ಇದ್ಕಿದ್ದಂಗೆ ಬಿದ್ದೋಗ್ತಾನೆ, ಎರಡು ಕೈ ಎರಡು ಕಾಲು ಒದರ್ತಾನೆ. ಆ ಹುಡುಗಿ ಬ್ರೈನ್ನೊಳಗೆ ಇಷ್ಟು ದಪ್ಪ ಒಂದು ಮೊಟ್ಟೆ ಕೂತಿರುತ್ತೆ. ಬಾಯಿನೊಳಗೆ ರಕ್ತ ಬರುತ್ತೆ, ಯಾಕಂದ್ರೆ ನಾಲಿಗೆ ಕಚ್ಕೊಂಡಿರ್ತಾನೆ, ನೊರೆ ಬರುತ್ತೆ. Pork ತಿನ್ನೋರಿದ್ರೆ ದಯವಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ತಿನ್ನಿ, ಇಲ್ದ್ರೆ ತಿನ್ಬೇಡಿ. ನೀವೇನ ಕೊಡಿ ಕೈಗೆ, ಚಾಕ್ಲೇಟ್ ಆದ್ರೂ ಕೊಡಿ, ಬದನೆಕಾಯಿ ಆದ್ರೂ ಕೊಡಿ, ನಿಂತು ಹೋಗುತ್ತೆ.
ಸರ್, ಈಗ ಮೂರ್ಛೆ ರೋಗ ಅಥವಾ fits ಅಂದ್ರೇನು? ಇದು ಹೆರಿಡಿಟಿನ ಹೇಗೆ, ಯಾಕೆ ಬರುತ್ತೆ, ಏನ್ ಸಮಸ್ಯೆ ಇದ್ದಾಗ ಬರುತ್ತೆ?
ಅಮ್ಮ, ಇದನ್ನು ಕಾಮನ್ ಆಗಿ fits ಅಂತಾರೆ, ಮೂರ್ಛೆ ರೋಗ ಅಂತಾರೆ. ನಮ್ಮ ಮೆಡಿಕಲ್ ಭಾಷೆ ಎಪಿಲೆಪ್ಸಿ, ಎಪಿಲೆಪ್ಸಿ ಅಂತೀವಿ ನಾವು, ಎಪಿಲೆಪ್ಟಿಕ್ ಅಟ್ಯಾಕ್ ಅಂತೀವಿ. ಇದರಲ್ಲಿ ವೆರೈಟೀಸ್ ಇದ್ದಾವೆ. ಇದರಲ್ಲಿ ವೆರೈಟೀಸ್ ಆಫ್ ಎಪಿಲೆಪ್ಸಿ ಇದ್ದಾವೆ. Grand mal epilepsy, petit mal epilepsy, ಈ ರೀತಿ ಅನೇಕ ವೆರೈಟೀಸ್ ಇದ್ದಾವೆ. ಗ್ರ್ಯಾಂಡ್ ಮಾಲ್, ಪೆಟಿಟ್ ಮಾಲ್ ಅಂದರೆ ಓನ್ಲಿ ಫೇಸ್ನೊಳಗೆ ಬರ್ಬೋದು. ಗ್ರ್ಯಾಂಡ್ ಮಾಲ್ ಅಂದರೆ ನೋಡಿ, ಟಿಪಿಕಲ್ fits ಹೆಂಗೆ ಬರುತ್ತೆ ಅಂದರೆ, ಒಬ್ಬ ಮನುಷ್ಯ ನಿಂತಿರ್ತಾನೆ, ಇದ್ಕಿದ್ದಂಗೆ ಬಿದ್ದೋಗ್ತಾನೆ, ಎರಡು ಕೈ ಎರಡು ಕಾಲು ಒದರ್ತಾನೆ, ಬಾಯಿನೊಳಗೆ ರಕ್ತ ಬರುತ್ತೆ, ಯಾಕಂದರೆ ನಾಲಿಗೆ ಕಚ್ಕೊಂಡಿರ್ತಾನೆ, ನೊರೆ ಬರುತ್ತೆ. ಸೊ ಒಂದು ಇದೆಷ್ಟೊತ್ತು ಬರುತ್ತೆ ಅಂದರೆ usually one to two minutes. ಅಷ್ಟೊತ್ತಿಗೆ ಜನ ಸೇರ್ತಾರೆ, ಯಾರೋ ಒಬ್ಬರು ಓಡೋಗಿ ಕಬ್ಬಿಣದ ಬೀಗ ತಂದು ಅಥವಾ ಕೀ ತಂದು ಅವ್ನ ಕೈ ಕೊಡ್ತಾರೆ. ಅದು ಜಿ ಹಿಂಗೆ ಮಾಡಿ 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 ನಿಂತು ಹೋಗುತ್ತೆ. ಸೊ ಈ ಎಪಿಲೆಪ್ಸಿ ಏನಂದರೆ ಇನ್ವಾಲಂಟರಿ. ಈಗ ನಾನು ಮಾಡೋದು ವಾಲಂಟ್ರಿ ಅಂತೀವಿ. ನಾನು ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ ನೋಡಮ್ಮ ಕೈ ಆಡಿಸ್ತೀನಿ ಅಂತ, ಅವ್ನಿಗೆ ಯಾರೂ ಹೇಳಲ್ಲ. ಇನ್ವಾಲಂಟ್ರಿ ಆಗಿ ಜರ್ಕಿ ಮೂಮೆಂಟ್ಸ್ ಆಗುತ್ತಲ್ಲ, ಅದನ್ನು ಎಪಿಲೆಪ್ಸಿ ಅಂತೀವಿ ನಾವು. ಆ ಗ್ರ್ಯಾಂಡ್ ಮಾಲ್ ಎಪಿಲೆಪ್ಸಿ ನೀವು ಭಾಳ ಸರಿ ನೋಡಿರ್ತೀರಿ, ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತೀರಿ, ಸಡನ್ ಯಾರಿಗೊಬ್ಬನಿಗೆ fits ಬಂದ್ಬಿಡುತ್ತೆ, ಜನ ಎಲ್ಲ ಸೇರ್ತಾರೆ, ನೋಡ್ತಾರೆ. ಇದು ಯಾಕೆ ಬರುತ್ತೆ ಅಂದರೆ, ಭಾಳ ಸರಿ ನೀವು ಕೇಳಿದ ಕಾರಣಗಳಲ್ಲಿ ಒಂದೆರಡು ಹೇಳ್ತೀನಿ ನಾನು. ಒಂದು ರೀಸನ್ನೇ ಗೊತ್ತಿರಲ್ಲ, ಅವ್ರ ಫ್ಯಾಮಿಲಿ ಒಳಗಿತ್ತೋ ಏನೋ ಗೊತ್ತಿಲ್ಲ, ಒಂದು ಹದಿನೈದು ಹದಿನಾರು ವರ್ಷಕ್ಕೆ ಶುರುವಾಗತ್ತೆ ಇದು ಒಂದು. ಇನ್ನು ಕೆಲವರಿಗೆ ತಲೆಗೆ ಏಟು ಬಿದ್ದಿರುತ್ತೆ ಎರಡು ವರ್ಷದಿಂದ, ಎರಡು ವರ್ಷ ಆದಮೇಲೆ fits ಬರುತ್ತೆ. ಅದಕ್ಕೆ ನಾವು ಯಾವುದೇ fits ಪೇಷಂಟ್ ಬಂದಾಗ ಹಿಂದೆ ಯಾವಾಗಲಾದರೂ ತಲೆಗೆ ಏಟು ಬಿದ್ದಿತ್ತ ಅಂತ ಕೇಳ್ತೀವಿ ನಾವು. ಅದು ಎರಡನೇದು. ಮೂರನೇದು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಹತ್ರ ಒಂದು ಪೇಷಂಟ್ ಬರ್ತಾಳೆ, ಪಿ ಯು ಸಿ ಓದೋ ಹುಡುಗಿ, ಅಮ್ಮನ ಜೊತೆಯಲ್ಲಿ ಬರ್ತಾಳೆ. Fits ಬರುತ್ತೆ ಡಾಕ್ಟ್ರೆ, fits ಬಂದಾಗೆ ನಾವು ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಬಂದು. ನಾನು ಕೇಳೋ ಎರಡೇ ಪ್ರಶ್ನೆ, ಯಾವಾಗಲಾದರೂ ಏಟು ಬಿದ್ದಿತ್ತಾ? ಇಲ್ಲ ಡಾಕ್ಟ್ರೆ, ಯಾವಾಗಲೂ ಏಟು ಬಿದ್ದಿಲ್ಲ, ನೆನಪಿಲ್ಲ. ಎರಡನೇದು, ಅಮ್ಮ ನೀವು ವೆಜಿಟೇರಿಯನ್ಸು ನಾನ್ ವೆಜಿಟೇರಿಯನ್ಸು? ಡಾಕ್ಟ್ರೆ ನಾವು ಗೌಡ್ರು ಮಾಂಸ ಎಲ್ಲ ತಿಂತೀವಿ. ಅಮ್ಮ ಹಂದಿ ಮಾಂಸ ತಿಂತೀರಾ?
ಅವಳು ಹೆಸಿಟೇಟ್ ಮಾಡ್ತಾರೆ. ನೋಡಿ, ಈ ಹಂದಿ ಮಾಂಸ Pork ತಿನ್ನೋರು ತಿಂತಾರೆ, ಬಟ್ ಹೇಳ್ಕೊಳಕ್ಕೆ ನಾಚಿಕ್ಕೋತಾರೆ. ಇದು ಅದೇ ಫ್ಯಾಮಿಲಿ. ಆ ಹುಡುಗಿನ ಕೇಳಿದೆ, ನೋಡಮ್ಮ ನಾನು ಮೆಡಿಕಲ್ ಕ್ವಶನ್ ಕೇಳ್ತಿರೋದು, ನೀನು ತಿಂತೀಯೋ ಇಲ್ಲ? ಅಂಕಲ್ ನಾನು ನಮ್ಮಪ್ಪ ತಿಂತೀವಿ, ನಮ್ಮಮ್ಮ ಮಾಡಿಕೊಡ್ತಾಳೆ ಅಷ್ಟೇ. ಮಾಂಸ ತರೋರು ಯಾರು? ನಮ್ಮಪ್ಪ. ಅದನ್ನು ಕಟ್ ಮಾಡೋರು ನಾನೇ ಅಂಕಲ್ ಅಂತ. ಕಟ್ ಮಾಡೋವಳು ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂದರೆ, ಅಂಕಲ್ ಕಟ್ ಮಾಡೋವಾಗೆ ಆ ಚರ್ಮದ ಕೆಳಗಡೆ ಫ್ಯಾಟ್ ಇರುತ್ತಲ್ಲ, ಅದನ್ನು ಬಾರು ಅಂತಾರೆ ಕನ್ನಡದಲ್ಲಿ, ಹಂದಿ ಮಾಂಸದಲ್ಲಿ ಮಾತ್ರ ಇದಿರುತ್ತೆ. ಅದನ್ನು ನಾನು ಕವರ್ಕೊ ತಿಂತೀನಿ ಅಂಕಲ್, ಚೆನ್ನಾಗಿರುತ್ತೆ ಕೊಬ್ಬರಿ ಥರ ಅಂತ. ಇದು ನನಗೇನೇ sufficient to make a diagnosis. Immediately ಒಂದು ಸಿ ಟಿ ಸ್ಕ್ಯಾನ್ ಮಾಡಿಸ್ತೀನಿ ತಲೆದು ನಾನು. ಆ ಹುಡುಗಿ ಬ್ರೈನ್ನೊಳಗೆ ಇಷ್ಟು ದಪ್ಪ ಒಂದು ಮೊಟ್ಟೆ ಕೂತಿರುತ್ತೆ. ಅದು ಯಾರಿಗಿರುತ್ತೆ ಅಂದರೆ ಸಿಸ್ಟಿಸರ್ಕೋಸಿಸ್ ಅಂತೀವಿ ನಾವು. ಯಾರು ಹಂದಿ ಮಾಂಸವನ್ನು ಸರಿಯಾಗಿ ಬೇಯಿಸದೆ, ಈ ಹುಡುಗಿ ರಾನೆ ತಿಂದಿದ್ದಾಳೆ, ಹಸಿದೆ ತಿಂದಾಳೆ, ಆ ಹಂದಿ ಹೊಟ್ಟೆಯೊಳಗಿರ್ತಕ್ಕಂಥ ಟೇಪ್ ವರ್ಮ್ ಇರುತ್ತಲ್ಲ, ಅದರ ಮೊಟ್ಟೆ ಇವರು ಸರಿಯಾಗಿ ಬೇಯಿಸ್ತಿದ ಅದು ಮಸಲ್ನಲ್ಲಿರುತ್ತೆ. ಇವಳು ಹೊಟ್ಟೆಯೊಳಗೆ ಹೋಗಿ ಅದು ರ್ಯಾಡಿಕಲ್ಸ್ಗೆ ಹೋಗಿ ಅದೆಲ್ಲ ಲೈಫ್ ಸೈಕಲ್ ಇರುತ್ತೆ, ನಿಮಗೆ ಬೇಡ. ಅಲ್ಟಿಮೇಟ್ಲಿ ನಮ್ಮ ರಕ್ತಕ್ಕೆ ಹೋಗಿ ಬ್ರೈನ್ನೊಳಗೆ ಒಂದೊಂದು ಸಾರಿ ಮಸಲ್ನ ಬಂದು ಕೂತ್ಕೊಳ್ಳುತ್ತೆ, ಅದನ್ನು ಸಿಸ್ಟಿಸರ್ಕೋಸಿಸ್ ಅಂತೀವಿ. ಸೊ fits ಬರಲಿಕ್ಕೆ ಕಾರಣ ನಿಮ್ಮ ಇದು ಮೂಳೆ, ಬ್ರೈನ್ ಮೂಳೆ, ಕ್ರೇನಿಯಂ ಅಂತೀವಿ ನಾವು. ಅದ್ರ ಒಳಗಡೆ ಬ್ರೈನ್ ಸಾಫ್ಟ್ ಇರುತ್ತೆ, ಅದಕ್ಕೆ ಮೂರು ಪೊರೆ ಇರುತ್ತೆ, ಲೇಯರ್ಸ್, ಮೆನಿಂಜಸ್ ಅಂತೀವಿ ನಾವು. ಏನಾದರೂ ಕೂತ್ಕೊಂಡು ಅದು ಒತ್ತು ಅಂದರೆ fits ಬರುತ್ತೆ, ಈ ಕಡೆ ಒತ್ತಿತ್ತು ಅಂದರೆ ಗಡಗಡ ನಡುತ್ತೆ. ಸೊ ಈ ಹುಡುಗಿಗೆ ಕಾರಣ ಹಂದಿ ಮಾಂಸ. ಯಾರಾದರೂ Pork ತಿನ್ನೋರಿದ್ದರೆ ದಯವಿಟ್ಟು ಚೆನ್ನಾಗಿ ಬೇಯಿಸಿದರೆ ತಿನ್ನಿ, ಇಲ್ಲದ್ರೆ ತಿನ್ನಬೇಡಿ. ಸೊ ಈ ಹುಡುಗಿಗೆ ನಾನು ಆಲ್ಬೆಂಡಜೋಲ್ ಮಾತ್ರೆ ಮೂರು ವಾರ ಕೊಟ್ಟೆ, ಈ ಹುಡುಗಿ fits ನಿಂತೋಯ್ತು. ಬಟ್ fits ಬರೋರಿಗೆಲ್ಲ ನನ್ನ ಒಂದು ಅಡ್ವೈಸು, ದಯವಿಟ್ಟು ನೀವು ಒಮ್ಮೆ ಆದರೂ ಒಬ್ಬ ನ್ಯೂರೋ ಫಿಸಿಷಿಯನ್ ಬೆಸ್ಟ್ ಅಂದರೆ ನಿಮ್ಯಾನ್ಸ್ಗೆ ಹೋಗಿ ಅಟ್ಲೀಸ್ಟ್ ಒಂದು ಸಿ ಟಿ ಮಾಡ್ತಾರೆ, ಒಂದು ಇ ಇ ಜಿ ಅಂತೀವಿ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅಂತ ಮಾಡ್ತಾರೆ. ಅದಕ್ಕೆ ತಕ್ಕಂಗೆ ನಿಮಗೆ ಇವತ್ತು ಮೆಡಿಸಿನ್ಗಳಿದ್ದಾವೆ. ಏನಂದರೆ ಇವೆಲ್ಲ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್, ಗಾರ್ಡಿನಾಲ್ ಆಗಲಿ ಎಮ್ಟೈನ್ ಆಗಲಿ ಆರರಿಂದ ಎಂಟು ವರ್ಷ ಕೊಡ್ತಾರೆ. ದಯವಿಟ್ಟು ಮಧ್ಯೆ ಮಾತ್ರೆ ನಿಲ್ಲಿಸಬೇಡಿ. ಇನ್ನೆರಡು ಇನ್ಸ್ಟ್ರಕ್ಷನ್ನು, ಗಂಡು ಮಕ್ಕಳು ಯಾರಾದರೂ fits ಬರೋದಿದ್ರೆ ಆದಷ್ಟು ಟೂ ವೀಲರ್ ಓಡಿಸೋದನ್ನು ಅವಾಯ್ಡ್ ಮಾಡಿ, ಎತ್ತಿನ ಗಾಡಿ ಹೊಡೆಯೋಕ್ಕೆ ಹೋಗಬೇಡಿ, ಬೆಂಕಿ ಮುಂದೆ ಆಲೆ ಮನೆ ಮುಂದೆ ಒಲೆ ಉರ್ಸೋಕ್ಕೆ ಹೋಗಬೇಡಿ, ಯಾಕಂದರೆ fits ಬಂದು ನೀವು ಬೆಂಕಿಗೆ ಬೀಳೋ ಚಾನ್ಸ್ ಇರುತ್ತೆ. ಕೊನೆಯದಾಗಿ ಜನ ನಮ್ಮನ್ನು ಕೇಳುವ ಪ್ರಶ್ನೆ, ಇದು ವಾಸಿ ಆಗುತ್ತೆ? ವಾಸಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗುತ್ತೆ. ಏನಂದರೆ ಇಂಥ ಪೇಷಂಟ್ಗಳಿಗೆ ಆ ಡಾಕ್ಟ್ರ್ ಹತ್ರ ಆಪ್ರೇಷನ್ಗಳು ಬಂದಾಗ ಹೇಳ್ಬೇಕು, ನಾನು fits ಬರೋ ಮೆಡಿಸಿನ್ ತೊಗೋ, ಯಾಕಂದರೆ ಕೆಲವು ಪೇಷಂಟ್ಗಳಿಗೆ ನಾವು ಸ್ಪೈನಲ್ ಅನಸ್ಥೀಷಿಯಾ ಅಂತ ಕೊಡ್ತೀವಿ, ಅದನ್ನು ಕೊಡೋದನ್ನು ಅವಾಯ್ಡ್ ಮಾಡ್ತೀವಿ. ಇವಾಗ ಹರ್ನಿಯಾ ಪೈಲ್ಸ್ ಮಾಡೋವಾಗೆ ಅದನ್ನು ಅವಾಯ್ಡ್. ಕೊನೆಯದಾಗಿ ಈ ಕಬ್ಬಿಣ ಕೊಡಬೇಕಾ ಬೇಡವಾ ಡಾಕ್ಟ್ರೆ, ಇದು ಭಾಳ ಇಂಪಾರ್ಟೆಂಟು. ನೋಡಿ, ಜನಗಳ ಭ್ರಮೆ ಮೊದಲಿಂದಲೂ ಬಂದಿದೆ.
ಏನೋ ಒಂದು ಕೊಡಬೇಕು. ನೀವು ಏನನ್ನ ಕೊಡಿ, ಕೈಗೆ ಚಾಕ್ಲೇಟ್ ಆದರೂ ಕೊಡಿ, ಬದನೆಕಾಯಿ ಆದರೂ ಕೊಡಿ, ನಿಂತು ಹೋಗುತ್ತೆ. ಅಬ್ಸರ್ವ್ ಮಾಡಿ ನೋಡಿ ನೀವು. ಬಟ್ ಜನಗಳಿಗೆ ಏನೋ ಒಂದು ನಂಬಿಕೆ ಕೊಡೋದ್ರಿಂದ ತಪ್ಪೇನಿಲ್ಲ. ಬಟ್ ಕೊಟ್ಟು ನಿಮ್ಮ ಬೀಗದ ಕೈ ಕಳ್ಕೊಬೇಡಿ, ಅಷ್ಟೇ ನಾನು ಹೇಳೋದು. ಅದಕ್ಕೆ ನಮ್ಮ ಮಜಾ ಅಂದರೆ ನನ್ನ ನರ್ಸಿಂಗ್ ಹೋಮ್ನಲ್ಲಿ ನಮ್ಮ ಚೆನ್ನಪ್ಪ ಅನ್ನೋ ನನ್ನ ತಮ್ಮನ್ನು ಯಾವಾಗಲೂ ಹೇಳೋದು, ನನ್ನ ತಮ್ಮನಿಗೆ ಫಿಟ್ಸ್ ಬಂದಾಗ ಒಂದ್ಸರಿ ನೋಡಿ ಡಾಕ್ಟ್ರೇ ಅಂತ. ನಮಗೇನು ನೋಡಬೇಕು ಅಂತ ಏನಿಲ್ಲ, ಡಾಕ್ಟ್ರ್ ಅವರು ಇನ್ ಇಂಪ್ರೆಷನ್ ನೋಡಿಬಿಟ್ರೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಡು. ಅನ್ಫಾರ್ಚುನೇಟ್ಲಿ ಅವತ್ತು ನನ್ನ ನರ್ಸಿಂಗ್ ಹೋಮ್ನ ಬಂದು ಕೂತಿದ್ದಾನೆ, ಆಗಲೇ ಫಿಟ್ಸ್ ಬಂದಿದೆ. ನಾನು ಇನ್ನೂ ಮಾಡಿ ಮೇಲೆ ಡ್ರೆಸ್ ಮಾಡ್ಕೋತಾ ಇದ್ದೀನಿ, ಜೋರಾಗಿ ಕೂಗಿದ್ದಾನೆ. ನಾನು ಬರೋ ಅಷ್ಟೊತ್ತಿಗೆ ನಾನು ಬಂದಿಲ್ಲ. ನಾನು ಬಂದು ಕೆಳಗಡೆ ನೋಡ್ತೀನಿ, ಹುಡುಗನೂ ಇಲ್ಲ ಅವನೂ ಇಲ್ಲ. ಆಮೇಲೆ ನೋಡಿದರೆ ಆ ಒಂದು ಮೂಲೆ ಒಳಗೆ ಇವನು ದರ ದರ ಅಂತ ಎಳ್ಕೊಂಡೋಗಿ ಒಂದು ಕಿಟಕಿ ಕಂಬಿ ಹಿಡಿಸ್ಬಿಟ್ಟಿದ್ದ. ಅವ್ನು ನನ್ನೇ ಬೈತಾನೆ, ಏನು ರೀ ಡಾಕ್ಟ್ರೇ ನೀವು ಕರೆಕ್ಟ್ ಟೈಮಿಗೆ ಬರಲಿಲ್ಲ, ಅಟ್ಲೀಸ್ಟ್ ಟೇಬಲ್ ಮೇಲೆ ಒಂದು ಕೀ ಆದರೂ ಇಡೋದಲ್ಲ. ಅವಾಗ ಅವನಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾಯಿತು, ಹಣ ಕಬ್ಬಣ ಅಲ್ಲ ಇಂಪಾರ್ಟೆಂಟು, ಆ ಟೈಮ್ನ ಸುಮ್ಮನೆ ದಯವಿಟ್ಟು ಯಾರಾದರೂ ರಸ್ತೆಯಲ್ಲಿ ಬಿದ್ದು ಮೋರಿ ಪಕ್ಕದಲ್ಲಿ ಬಿದ್ದು ಫಿಟ್ಸ್ ಬರ್ತಾರೆ, ನಿಮ್ದು ಎರಡೇ ಕೆಲಸ, ದಯವಿಟ್ಟು ಕೈ ಹಿಡ್ಕೊಳಕ್ಕೆ ಹೋಗಬೇಡಿ. ನೀವು ಫೋರ್ಸಿಬಲ್ ಹಿಡ್ಕೊಂಡ್ರೆ ಅವ್ರದ್ದು ಹೆಂಗೆ ಪವರ್ ಇರುತ್ತೆ ಅಂದರೆ ಕೈಯೇ ಮುರಿದೋಗುತ್ತೆ. ಅಂಥ ಹುಡುಗಿನೂ ನಾನು ನೋಡಿದ್ದೀನಿ. ಆ ಹುಡುಗಿ ಹಿಂಗೆ ಬಂದಾಗ ಇವ್ನು ಹಿಡ್ಕೊಂಡವನೇ, ಅವ್ನು ಹಿಂಗೆ ಅವಳು ಹಿಂಗೆ ಮಾಡೋ ಲಟ್ ಅಂತ ಮುರಿದೋಯ್ತು. ಎರಡನೇದು, ನೀವು ಏನು ಮಾಡ್ಬೋದು ಅಂದರೆ ಪಕ್ಕದಲ್ಲೆಲ್ಲಾದರೂ ಕಲ್ಲಿದ್ರೆ ಕಲ್ಲು ಹೊಡ್ಕೋತಾರೆ, ಕಲ್ಲನ್ನು ಪಕ್ಕಕ್ಕೆ ಹಾಕಿ. ಇವರೇ ಬಂಡೆ ಪಕ್ಕದಲ್ಲಿ ಹಿಂಗೆ ಒದರ್ತಾ ಇದ್ದರೆ ಕಾಲು ಹಿಡಿದು ಸ್ವಲ್ಪ ದೂರ ಎಳೀರಿ, ಅವ್ರ ಪಾಡಿಗೆ ಅವ್ರ ಫಿಟ್ಸು ಎಲ್ಲ ಆದಮೇಲೆ ದಯವಿಟ್ಟು ಒಂದು ಸೈಡಿಗೆ ತಿರುಗಿಸಿ. ನೀರು ಕುಡ್ಸೋಕೆ ಹೋಗ್ಬೇಡಿ, ಎಲ್ಲರೂ ನೀರು ಕುಡ್ಸೋಕೆ ನೋಡ್ತಾರೆ, ಮಾಡಬೇಡಿ. ಇನ್ನೇನಂದರೆ ಬಾಯಿನಾಗ ಜೊಲ್ಲು ಬರುತ್ತೆ, ರಕ್ತ ಇರುತ್ತೆ. ನೀವು ಭಾಳ ಕೇರ್ಫುಲ್ ಆಗಿದ್ದರೆ, ನಿಮಗೆ ನಾಲೆಡ್ಜ್ ಇದ್ದರೆ ಮೆಲ್ಲಗೆ ಒರೆಸಿ. ಅದಕ್ಕಿಂತ ಇಂಪಾರ್ಟೆಂಟ್, ನಿಮ್ಮ ಹತ್ರ ಕರ್ಚೀಫ್ ಇದ್ದರೆ ಮೆಲ್ಲಗೆ ಹಿಂಗೆ ಮಾಡೋವಾಗ ಬಾಯಿಗಿಟ್ಟರೆ ನಾಲ್ಗೆ ಖರ್ಚಾಗುತ್ತೆ. ಬಟ್ ನೀವು ಏನಾದರೂ ಬೆಲ್ಡಿಂಗ್ ಇಟ್ಕೊಂಡು ಹಿಂಗೆ ಇಟ್ಟರೆ ನಿಮ್ಮ ಬೆರಳು ಎರಡು ತುಂಡಾಗಿರುತ್ತೆ. ಇದು ಭಾಳ ಇಂಪಾರ್ಟೆಂಟ್. ಅದು ನೋಡಿರ್ತೀವಿ ನಾವು, ಅದಕ್ಕೆ ನಿಮ್ಗೆ ಇಷ್ಟು ಸ್ಪಷ್ಟವಾಗಿ ಹೇಳೋದು. ಬೆರಳು ಕಟ್ ಮಾಡಿರುತ್ತೆ, ಪಾಪ ಅವ್ನು ಬೇಕು ಅಂತ ಕಚ್ಚಲ್ಲ, ಅವನಿಗೆ ಕಾನ್ಷಿಯಸ್ ಇರಲ್ಲ. ಇನ್ನೊಂದು ಹೇಳ್ತೀನಿ, ಅವನಿಗೆ ಎಷ್ಟು ಸುಸ್ತಾಗಿರುತ್ತೆ ಅಂದರೆ ಫಿಟ್ಸ್ ಬಂದಮೇಲೆ ಹಂಡ್ರೆಡ್ ಮೀಟರ್ಸ್ ಓಡಿದರೆ ಎಷ್ಟು ಸುಸ್ತಾಗಿರುತ್ತಲ್ಲ ಅಷ್ಟು ಸುಸ್ತಾಗಿರುತ್ತೆ. ನೀವು ಸುಮ್ಮನೆ ನೋಡ್ತಾಯಿರಿ, ಒಂದು ಎರಡು ನಿಮಿಷ ಆದಮೇಲೆ ಮೆಲ್ಲ ಕಣ್ಬಿಡ್ತಾನೆ, ಎಲ್ಲಿದ್ದೀನಿ ಅಂತ ನೋಡ್ತಾನೆ, ಮೆಲ್ಲಗೆ ಎದ್ದು ಕೂತ್ಕೋತಾನೆ. ಆವಾಗ ಅವನಿಗೆ ಸುಸ್ತಾಗಿರುತ್ತೆ. ನೀವೇನಾದರೂ ಒಂದು ಜ್ಯೂಸ್ ಗೀಸ್ ಕೊಡ್ತೀನಿ ಅಂದರೆ ಅವ್ನ ಕೈಗೆ ಕೊಡಿ, ನೀವು ಕುಡ್ಸೋಕೆ ಹೋಗಬೇಡಿ. ದಯವಿಟ್ಟು ಫಿಟ್ಸ್ ಬರೋವಾಗ ನೀರು ಕುಡಿಸೋದು, ಜ್ಯೂಸ್ ಕುಡಿಸೋದು ಮಾಡಿದರೆ ಅದು ಶ್ವಾಸಕೋಶಕ್ಕೆ ಹೋಗಿ ಆಸ್ಪಿರೇಷನ್ ಡೆತ್ ಆಗುತ್ತೆ. ಅವ್ರು ಎಲ್ಲ ಆದಮೇಲೆ ಎದ್ದು ಕೂತ್ಕೋತಾನೆ, ಬಾಯಿ ಎಲ್ಲ ಒರೆಸಿ ರಕ್ತ ಬರ್ತಿರುತ್ತೆ, ಒಂದು ಸ್ವಲ್ಪ ಹೊತ್ತಿಗೆ ನಿಂತೋಗುತ್ತೆ, ಟಂಗ್ ಕಟ್ಟಾಗಿರುತ್ತೆ. ಅಲ್ಲಿಗೂ ಬರ್ತಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ನಾವು ಅದಕ್ಕೆ ಹೊಲಿಗೆ ಹಾಕ್ತೀವಿ, ಬಟ್ ಯೂಶ್ವಲಿ ನಿಂತು ಹೋಗುತ್ತೆ. ದಯವಿಟ್ಟು ಇಷ್ಟು ಮಾಡಿದರೆ ಎಷ್ಟೋ ಜನ ಪಾಪ ಅವರು ನೆಮ್ಮದಿಯಾಗಿ ಬದುಕ್ತಾರೆ. ಜನಗಳ ಇಂಪ್ರಾಪರ್ ನಾಲೆಡ್ಜಿಂದ ಅವ್ರಿನ್ನೂ ತೀರಾ ತೊಂದರೆ ಕೊಡ್ತೀರಿ, ಹೀಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ವೈಜ್ಞಾನಿಕ ವಿಚಾರಗಳು. ದಯವಿಟ್ಟು ಫಿಟ್ಸ್ ಬರೋರಿಗೆ ನೀವು ನಾಟಿ ಔಷಧಿ ಕೊಡಿಸ್ತೀನಿ, ಚನ್ನಪಟ್ಟಣಕ್ಕೆ ಕರ್ಕೊಂಡೋಗ್ತೀನಿ, ಪಾಲ್ ಪಲ್ಮನೇರಿಗೆ ಕರ್ಕೊಂಡೋಗ್ತೀನಿ, ಅದೆಲ್ಲ ಆಮೇಲೆ ಮಾಡಿ, ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಬನ್ನಿ. ನಮಸ್ಕಾರ.